ಜವಾಬ್ದಾರಿಗಳನ್ನ ಅವರು ಉನ್ನತ ಶಿಕ್ಷಣವನ್ನ ಕಲ್ಕತ್ತಾದಲ್ಲಿ ಪಡಿತಾರೆ. ಅದೇ ರೀತಿಯಾಗಿ ಅವರು ಕಲ್ಕತ್ತಾ
ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರಿಗೆ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಎಲ್ರಿಗೂ ಇರೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಅಂತ ನಾವೇನು ಇವಾಗ ಇದು ಮಾಡ್ತಾ ಇದ್ದೇವೆ, ವಾಜಪೇಯಿ, ಅಡ್ವಾಣಿ ಅಥವಾ ಈಗಿನ ನರೇಂದ್ರ ಮೋದಿಗಳವರ ಪರಿಚಯ ಮಾತ್ರ ಇರ್ತದೆ. ಆದರೆ ನಿಜವಾಗ್ಲೂ ಭಾರತೀಯ ಜನತಾ ಪಾರ್ಟಿ ಈ ಮಟ್ಟಕ್ಕೆ ಬರಬೇಕು ಅಂದ್ರೆ ಇದರ ಹಿಂದಿನ ಪರಿಶ್ರಮ ಮತ್ತು ಆ ಕಷ್ಟ ಬಿದ್ದು ಪಕ್ಷವನ್ನ ಇದುವರೆಗೂ ಬರಬೇಕು ಅಂದ್ರೆ ಅದರ ಹಿನ್ನೆಲೆ ಏನಿತ್ತು ಅನ್ನೋದಕ್ಕೆ ಹಲವಾರು ಮಹನೀಯರ ಕೊಡುಗೆ ಇದೆ. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಜನ್ಮ ತಾಳಿದ್ದು ಸಾವಿರದ ಅವರ ವಿದ್ಯಾಭ್ಯಾಸ ಎಲ್ಲ ಕೋಲ್ಕತ್ತಾದಲ್ಲಾಗ್ತದೆ. ಜೊತೆಗೆ.
ಅಡ್ವೊಕೇಟ್ ಆಗಿ ಹೈಕೋರ್ಟಲ್ಲಿ ಅಡ್ವೊಕೇಟ್ ಕೆಲಸ ಮಾಡಿ, ಅದರ ಜೊತೆಗೆ ದೇಶ ಉಳಿಬೇಕು ಅಂತಕ್ಕಂಥದ್ದು ಏನಿತ್ತು, ರಾಜಕಾರಣವಾಗಿ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದವರು. ಕಾಂಗ್ರೆಸ್ ಪಕ್ಷದಲ್ಲಿ ಗೆದ್ದು ದೇಶ ನಡೀತಕ್ಕಂಥ ದಿಕ್ಕನ್ನ ಇವತ್ತು ಎಲ್ಲಿ ಹೋಗ್ತಾ ಇದೆ ಅಂತ ತಿಳ್ಕೊಂಡು ಅರಿವಾಗಿ ಅವರು ಒಂದೇ ವರ್ಷದಲ್ಲಿ ರಾಜೀನಾಮೆ ಕೊಟ್ಟು ಮತ್ತೆ ಅವರು ಸ್ವತಂತ್ರವಾಗಿ ಗೆದ್ದು ಮತ್ತೆ ಅವರು ರಾಜಕೀಯವಾಗಿ ಕಲ್ಕಟ್ಟಾದಲ್ಲಿ ಇರ್ತಕ್ಕಂಥ ವ್ಯಕ್ತಿ. ಏನಾಯಿತು, ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆ ಕಾಂಗ್ರೆಸ್ ಧೋರಣೆ ಏನು ನಡೀತಾ ಇರ್ತಕ್ಕಂಥದ್ದನ್ನು ನೋಡಿ, ಸ್ವಾತಂತ್ರ್ಯ ಬಂದ ಆದಮೇಲೆ ಕೂಡ ನೆಹರು ಪ್ರಧಾನಮಂತ್ರಿ ಆದಮೇಲೆ ದೇಶ ವಿಂಗಡಣೆ ಆಯಿತು. ಪಾಕಿಸ್ತಾನ, ಬಾಂಗ್ಲಾ, ಭಾರತ ಆಯಿತು. ಮುಸಲ್ಮಾನರಿಗೆ ಬೇರೆ ದೇಶ ಕೊಟ್ಟಾಯಿತು. ಆದರೂ ಕೂಡ ಮುಸಲ್ಮಾನರನ್ನು ಕೂಡ ಸೇರಿಸ್ಕೊಂಡು ಭಾರತದಲ್ಲಿ ಏಕವಾಗಿ ನಾವು ಪಕ್ಷ ಕಟ್ಟಬೇಕು, ದೇಶ ಉಳಿಬೇಕು ಅಂತೇಳಿ ಅವರ ಏನು ನಿರ್ಧಾರ ನೆಹರು ಅವರು ಏನು ಮಾಡಿದ್ರು, ಅದಕ್ಕೇನು ಆಸ್ಪದ ಕೊಡಲಿಲ್ಲ. ಮತ ಮತ ಗಳಿಸ್ಬೇಕು, ದೇಶದಲ್ಲಿ ಕಾಂಗ್ರೆಸ್ ಉಳಿಬೇಕಂತೇಳಿ ವಾಪಸ್ಸು ತಿರುಗಿ ಹಿಂದೂ ಮುಸ್ಲಿಂ ಗೋಮ ಕೋಮ ಗರ್ಭ ಗಲಭೆಗಳಿಗೆ ಅವರು ಏನೆಲ್ಲ ರಾಜಕಾರಣ ಮಾಡ್ಕೊಂಬಂದರು, ಇವತ್ತು ದೇಶ ಅವ್ರು ಮಾಡಿರ್ತಕ್ಕಂಥ ಏನು ಆ ದಿನ ನಿರ್ಧಾರಗಳಲ್ಲಿ ಇವತ್ತು ದೇಶ ಇವತ್ತು ಅತಿ ನಮ್ಮ ಮುಸ್ಲಿಮಾನರು ಹಿಂದೂಗಳು ಅಂತೇಳಿ ಇವತ್ತು ಕೂಡ ಅದೇ ಕಾಂಗ್ರೆಸ್ಸು ಮಾಡ್ಕೊಂಡ್ ಬರ್ತಾ ಇದೆ. ಆ ದಿಕ್ಕಿನಲ್ಲಿ ಕಾಂಗ್ರೆಸ್ಸು ನಡ್ಸ್ಕೊಂಡ್ ಬರ್ತಾ ಇದೆ.
ಏನು ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರು ಆರ್ಟಿಕಲ್ಸ್ ತ್ರೀ ಸೆವೆಂಟಿ ಏನು ಕೊಟ್ಟು ಜಮ್ಮು ಕಾಶ್ಮೀರಕ್ಕೆ ಅವ್ರು ಮಾಡಿರ್ತಕ್ಕಂಥ ನೆಹರು ಕೊಡುಗೆ ಇವತ್ತು ಯಾವ ಮಟ್ಟಕ್ಕೆ ಬೆಂಕಿ ಹತ್ಕೊಂಡು ಉರಿತಾ ಇದೆ ಭಾರತದಲ್ಲಿ. ಆದರೆ ಮೋದಿಜಿಯವರ ಮಹಾನ್ ಭಾವರು ಬಂದಾದ ಮೇಲೆ ಆರ್ಟಿಕಲ್ ತ್ರೀ ಸೆವೆಂಟಿನ ತೆಗೆದು ಎಲ್ಲ ಒಂದೇ ಅಂತ ಮಾಡಿರ್ತಕ್ಕಂಥ ಖ್ಯಾತಿ ಏನಾದರೂ ಇದ್ದರೆ ಮೋದಿಜಿಯವರಿಗೆ ನಾವು ಹರಿಸ್ಬೇಕಾಗುತ್ತೆ. ಪ್ರಧಾನ ಕಾರ್ಯದರ್ಶಿಗಳು, ಮಹಿಳಾ ನಗರ ಅಧ್ಯಕ್ಷರು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಇವತ್ತು ಬಂದಿದ್ದೀರಿ. ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರು ಏನು ಅಂದ್ಕೊಂಡಿದ್ರು ಆ ನಿಟ್ಟಿನಲ್ಲಿ ಇವತ್ತು ನಾವು ಕೂಡ ನಮ್ಮ ಜಿಲ್ಲೆಯಲ್ಲಿ ಕೂಡ ಅದೇ ವಾತಾವರಣ ಇದೆ. ಕಾಂಗ್ರೆಸ್ನ ಧೋರಣೆ, ಕಾಂಗ್ರೆಸ್ನ ಸರ್ಕಾರ ಇನ್ನೂ ಬದಲಾಗಿಲ್ಲ. ಅವರ ಹೋರಾಟದಂತೆ ನಾವು ಇವತ್ತು ಆ ನಿಟ್ಟಿನಲ್ಲಿ ಹೋರಾಟ ಮಾಡ್ತಕ್ಕಂಥ ದಿನಗಳು ಬಂದಿದೆ. ನಾವೆಲ್ಲ ಇವತ್ತು ನಮ್ಮ ಜಿಲ್ಲೆ ಉಳಿಬೇಕು ಅಂತ ಹೇಳಿದ್ರೆ ಅವರೆಲ್ಲ ಏನು ಹೋರಾಟ ಮಾಡಿದ್ರು, ಅವ್ರ ಧ್ಯೇಯ ಏನಿತ್ತು, ಆ ಧ್ಯೇಯದಂತೆ ನಾವು ಕಷ್ಟಪಡಬೇಕಾಗತ್ತೆ. ಕಷ್ಟಪಟ್ಟರೆ ಫಲ ಸಿಗುತ್ತೆ. ಅವರು ಹೋರಾಟ ನಿರಂತರವಾಗಿ ಏನು ಮಾಡ್ಕೊಂಬಂದರು, ಅವ್ರನ್ನ ತ್ರೀ ಸೆವೆಂಟಿ ಆರ್ಟಿಕಲ್ನ ಏನು ತೆಗಿಬೇಕು, ಮಾಡಬಾರ್ದು ಅಂತ ಹೋರಾಟ ಮಾಡಿದಾಗ ನೆಹರು ಅವರ ಒಂದು ಸರ್ಕಾರ, ಪ್ರಧಾನಮಂತ್ರಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಮಹಿಳಾ ನಗರ ಅಧ್ಯಕ್ಷರು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಇವತ್ತು ಬಂದಿದ್ದೀರಿ. ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರು ಏನು ಅಂದ್ಕೊಂಡಿದ್ರು ಆ ನಿಟ್ಟಿನಲ್ಲಿ ಇವತ್ತು ನಾವು ಕೂಡ ನಮ್ಮ ಜಿಲ್ಲೆಯಲ್ಲಿ ಕೂಡ ಅದೇ ವಾತಾವರಣ ಇದೆ. ಕಾಂಗ್ರೆಸ್ನ ಧೋರಣೆ, ಕಾಂಗ್ರೆಸ್ನ ಸರ್ಕಾರ ಇನ್ನೂ ಬದಲಾಗಿಲ್ಲ. ಅವರ ಹೋರಾಟದಂತೆ ನಾವು ಇವತ್ತು ಆ ನಿಟ್ಟಿನಲ್ಲಿ ಹೋರಾಟ ಮಾಡ್ತಕ್ಕಂಥ ದಿನಗಳು ಬಂದಿದೆ. ನಾವೆಲ್ಲ ಇವತ್ತು ನಮ್ಮ ಜಿಲ್ಲೆ ಉಳಿಬೇಕು ಅಂತ ಹೇಳಿದ್ರೆ ಅವರೆಲ್ಲ ಏನು ಹೋರಾಟ ಮಾಡಿದ್ರು, ಅವ್ರ ಧ್ಯೇಯ ಏನಿತ್ತು, ಆ ಧ್ಯೇಯದಂತೆ ನಾವು ಕಷ್ಟಪಡಬೇಕಾಗತ್ತೆ. ಕಷ್ಟಪಟ್ಟರೆ ಫಲ ಸಿಗುತ್ತೆ. ಅವರು ಹೋರಾಟ ನಿರಂತರವಾಗಿ ಏನು ಮಾಡ್ಕೊಂಬಂದರು, ಅವ್ರನ್ನ ತ್ರೀ ಸೆವೆಂಟಿ ಆರ್ಟಿಕಲ್ನ ಏನು ತೆಗಿಬೇಕು, ಮಾಡಬಾರ್ದು ಅಂತ ಹೋರಾಟ ಮಾಡಿದಾಗ ನೆಹರು ಅವರ ಒಂದು ಸರ್ಕಾರ, ಪ್ರಧಾನಮಂತ್ರಿಗಳು.